ಹಾಯ್, ಹೇಗಿದ್ದೀರಾ ಎಲ್ಲರೂ? ಗುಡ್ ಮಾರ್ನಿಂಗ್. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಮಂಡೇ ಬ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು. ಮಂಡೇ ಅಂದರೆ 30/10 ಅಮಾವಾಸ್ಯೆ ಇರೋದ್ರಿಂದ ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸಿ ನಾವು ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನೆಕ್ಸ್ಟು ಟೆಂಪಲಿಗೆ ಬಂದ್ವಿ. ಮಲೆ ಮಹದೇಶ್ವರ ದೇವಸ್ಥಾನ ಇದು ಬೆಂಗಳೂರಲ್ಲೇ ಇರೋದು, ರಿಂಗ್ ರೋಡಲ್ಲಿ. ಸೊ ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ ಟೆಂಪಲ್ಲು. ನೆಕ್ಸ್ಟು ನಾನು ನಿಮ್ಮನ್ನು ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಇದು Deepa complex road. Deepa ಕಾಂಪ್ಲೆಕ್ಸಿಂದ ಮುದ್ದಿನಪಾಳ್ಯ ಹೋಗೋ ರೋಡು. ಸೊ ಇಲ್ಲಿ ನಿಮಗೆ ಏನು ಸಿಗುತ್ತಪ್ಪ ಅಂದರೆ ಬ್ರ್ಯಾಂಡೆಡ್ ಬಟ್ಟೆಗಳು ಸಿಗುತ್ತೆ. ಸೊ ಡಬ್ಲ್ಯೂ, ಮ್ಯಾಕ್ಸ್, ಸೊ ಅವಾಜ, ಲಿಯಾಜ, ತುಂಬ ಬ್ರ್ಯಾಂಡ್ ಬಟ್ಟೆಗಳು ಇಲ್ಲಿ ಸಿಗುತ್ತೆ. ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗ್ತಾ ಇದೆ. ನಾವು ಹೆಣ್ಮಕ್ಳೇ ಹಾಗೆ ಅಲ್ವಾ, ಎಲ್ಲಿ ಕಡಿಮೆ ಸಿಗುತ್ತೆ ಅಥವಾ ಆ ಥರ ಹುಡುಕ್ತಾ ಇರ್ತೀವಿ. ಸೊ ಹಂಗಾಗಿ ನಾನು ಈ ಜಾಗನ ನಿಮಗೆ ಸಜೆಸ್ಟ್ ಮಾಡ್ತೀನಿ. ಇಲ್ಲಿ ಸ್ಟಾರ್ಟ್ ಫ್ರಮ್ 99ಇಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. T shirts, western wear tops ಎಲ್ಲ ನಿಮಗೆ ಓನ್ಲಿ 99ಇಂದ ಸ್ಟಾರ್ಟ್ ಆಗುತ್ತೆ. ಎಷ್ಟು ಚೆನ್ನಾಗಿದೆ ಕಲೆಕ್ಷನ್ಸ್ ಅಂದರೆ ನಿಜವಾಗ್ಲೂ ನೀವು ಒಂದು ಸಲ ಬರಬೇಕು ಇಲ್ಲಿಗೆ, ಅಷ್ಟು ಚೆನ್ನಾಗಿದೆ ಕಲೆಕ್ಷನ್ಸು. ಸೊ ಕಾಲೇಜ್ ಸ್ಟೂಡೆಂಟ್ಸ್ಗಂತೂ ಓವರ್ ಸೈಜ್ ಟೀ ಶರ್ಟ್ಸ್ಗೆಲ್ಲ 199ಗೆ ಸಿಗ್ತಾಯಿದೆ. ಇದೆಲ್ಲ ಮ್ಯಾಕ್ಸಿ ಡ್ರೆಸ್ಗಳು. ಮ್ಯಾಕ್ಸಿ ಡ್ರೆಸ್ಗಳು ಅಷ್ಟೇ 2499 ಇರೋದು ನಿಮಗೆ 150 ರುಪೀಸ್, 149 ಆ ಥರ ಸಿಗ್ತಾಯಿದೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ಬಟ್ಟೆಗಳೆಲ್ಲ, ಬ್ರ್ಯಾಂಡೆಡ್ ಬಟ್ಟೆಗಳು. ನೀವು ಒಂದು ಸಲ ವಿಸಿಟ್ ಮಾಡಿ, ನಿಜವಾಗ್ಲೂ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಎಷ್ಟು ಕಲೆಕ್ಷನ್ಸ್ ಇದೆ ಅಂದರೆ 1 ಅವರ್ 2 ಅವರ್ಸಲ್ಲೆಲ್ಲ ನಾವು ನೋಡಲಿಕ್ಕೆ ಆಗಲ್ಲ, ಅಷ್ಟು ಕಲೆಕ್ಷನ್ಸ್ ಇದೆ. ತುಂಬ ಕಲೆಕ್ಷನ್ಸ್ ಇದೆ ನೋಡಿ. ಇದೆಲ್ಲ ಜಾಕೆಟ್ಸು. ಇದು ಬಂದು ನಿಮಗೆ ಪ್ಲಾಜೋ ಪ್ಯಾಂಟ್ಸು ನೋಡಿ, 799 ಮತ್ತು 999 ಇರೋದೆಲ್ಲ ಓನ್ಲಿ 249 ರುಪೀಸ್ಗೆ ಸಿಗ್ತಾ ಇದೆ. ತುಂಬ ಬ್ರ್ಯಾಂಡೆಡ್ ಬಟ್ಟೆಗಳು. ನೆಕ್ಸ್ಟ್ ನಿಮಗೆ ಕಿಡ್ಸ್ ವೇರಲ್ಲೂ ಇದು ಸಿಗುತ್ತೆ ನೋಡಿ. ಇದು ಜಂಪ್ ಸೂಟು ಎಷ್ಟು ಚೆನ್ನಾಗಿದೆ ಗೊತ್ತಾ. ಜಂಪ್ ಸೂಟು 13 to 14 ಇಯರ್ಸ್ಗಾಗುತ್ತೆ. ಇವೆಲ್ಲ ನಾವು ಅಂಗಡೀಲಿ ತೊಗೊತೀವಿ ಅಂದರೆ ಮಾಮೂಲಿ 1800 2000 ರುಪೀಸ್ ಹೇಳ್ತಾರೆ. ಇಲ್ಲಿ ನಿಮಗೆ ಓನ್ಲಿ 250 ರುಪೀಸ್ಗೆ ಸಿಗ್ತಾಯಿದೆ ನೋಡಿ. ಇದು ಅವಾಜ ಬ್ರ್ಯಾಂಡ್ದು. ಸೊ ನಿಮಗೆ ಗೊತ್ತಿರುತ್ತೆ ಅವಾಜದೆಲ್ಲ ಎಷ್ಟಿದೆ ಟ್ರೆಂಡ್ಸಲ್ಲಿ ಅಂತ. ಆಲ್ಮೋಸ್ಟು 1499, ಸೊ 250 ರುಪೀಸಿಗೆ ಸಿಗ್ತಾಯಿದೆ. 90% ಡಿಸ್ಕೌಂಟು. ಎಷ್ಟು ಚೆನ್ನಾಗಿದೆ ಗೊತ್ತಾ ಕಲೆಕ್ಷನ್ಸು. ಇದು maxi dress 250 rupees only. ಎಲ್ಲ ಕಲೆಕ್ಷನ್ಸು ಅಷ್ಟೇ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಡೈಲಿ ವೇರ್ ಟಾಪ್ಸು ಅಷ್ಟೇ 250 ರುಪೀಸ್ಗೆ ಸಿಗ್ತಾಯಿದೆ. ಎಲ್ಲ ಬ್ರ್ಯಾಂಡೆಡೇ. ಡೈಲಿ ಇವಾಗ ನಾವು ಕಾಲೇಜ್ಗೆ, ಆಫೀಸ್ಗೆ ಎಲ್ಲ ಹೋಗಬೇಕು ಅಂದರೆ ತುಂಬ ಹುಡುಕ್ತಾ ಇರ್ತೀವಲ್ಲ ಬಜೆಟ್ ಫ್ರೆಂಡ್ಲಿಯಾಗಿ. ಸೊ ಹಂಗಾಗಿ ನಾನು ಇದನ್ನು ಸಜೆಸ್ಟ್ ಮಾಡ್ತೀನಿ. ನಿಜವಾಗ್ಲೂ ಒಂದು ಸಲ ಬಂದು ನೀವು ಚೆಕ್ ಮಾಡಿ. ಇದೆಲ್ಲ ನೋಡಿ, ಓನ್ಲಿ 99 ರುಪೀಸ್.
149 rupees, 99 rupees ಒಳಗಡೆನೇ ಇದೆ. ಮ್ಯಾಕ್ಸಿ ಡ್ರೆಸ್ ಎಲ್ಲನೂ ಅಷ್ಟೇ, ನಿಮಗೆ 250 ರುಪೀಸ್ ಅಷ್ಟೇ. ನೋಡಿ, ಇದೆಲ್ಲ ವೆಸ್ಟರ್ನ್ ವೇರ್ ಟಾಪ್ಸು. XSಇಂದ ನಿಮಗೆ XXL, XXXLವರೆಗೂ ಸಿಗುತ್ತೆ. ಸೊ ಬ್ರ್ಯಾಂಡೆಡಲ್ಲಿ ಇದೆಲ್ಲ ಪ್ಲಾಜೋ ಪ್ಯಾಂಟ್ಸು. ಎಷ್ಟು ಕಲೆಕ್ಷನ್ಸ್ ಇದೆ ಗೊತ್ತಾ? ಒಂದು ದಿನದಲ್ಲಿ ನೀವು ನೋಡಲಿಕ್ಕೆ ಆಗಲ್ಲ, ಅಷ್ಟು ಕಲೆಕ್ಷನ್ಸ್ ಇದೆ. ಅಂಗಡಿನೂ ಅಷ್ಟೇ, ತುಂಬ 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 ತುಂಬಿಟ್ಟಿದ್ದಾರೆ, ಅಷ್ಟೊಂದಿದೆ ಕಲೆಕ್ಷನ್ಸು. ನಮ್ಮ ಹೆಣ್ಮಕ್ಳಿಗೆ ನೋಡ್ತಾ ಇದ್ದರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಇದು ನೈಟ್ ವೇರು 149 ರುಪೀಸೇನೋ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಇದರಲ್ಲೂ ಅಷ್ಟೇ XL, L, ML, XSಇಂದ ನಿಮಗೆ XXL, XXXLವರೆಗೂ ಸಿಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ ಕಲೆಕ್ಷನ್ಸು. ನಿಜವಾಗ್ಲೂ ನೀವು ಒಂದ್ಸಲ ಟ್ರೈ ಮಾಡಬೇಕು. ಮತ್ತು ಜೆಂಟ್ಸ್ ವೇರು ಕೂಡ ಇದೆ. ಇದೆಲ್ಲ ಸ್ವೆಟ್ ಶರ್ಟ್ಸು. ಮತ್ತು ನಿಮಗೆ ಜೀನ್ಸ್ ಇದೆ, ಟೀ ಶರ್ಟ್ಸ್ ಇದೆ, ಜಾಕೆಟ್ಸ್ ಇದೆ. ಮತ್ತು ಶರ್ಟ್ಸ್ಗಳಂತೂ ಫಾಯಿಲ್ ಪ್ರಿಂಟ್ಸ್ ಶರ್ಟ್ಸು. ಇದೆಲ್ಲ ನಮಗೆ ಎಷ್ಟು ಕಾಸ್ಟ್ಲಿ ಇರುತ್ತೆ ಗೊತ್ತಾ? 250 rupees only, 249. ಎಲ್ಲ ಸೈಜಸ್ಸು ಎಲ್ಲದರಲ್ಲೂ ಸಿಗುತ್ತೆ. ಮತ್ತು ನಿಮಗೆ ಇಲ್ಲಿ ಬ್ರ್ಯಾಂಡೆಡ್ ಬ್ಯಾಗ್ಗಳು ಸಿಗುತ್ತೆ ನಿಮಗೆ. ಬ್ಯಾಗ್ಗಳು ಅಷ್ಟೇ, ಎಷ್ಟು ಸ್ಲಿಂಗ್ ಬ್ಯಾಗ್ಗಳು, ಆಫೀಸ್ ಬ್ಯಾಗ್ಗಳು ಎಲ್ಲ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ವೀಕ್ಲಿ ವೀಕ್ಲಿ ಚೇಂಜ್ ಆಗ್ತಾ ಇರುತ್ತೆ ಕಲೆಕ್ಷನ್ಸು. ಸೊ ಒಂದು ಸಲ ಬಂದು ಚೆಕ್ ಮಾಡಿ, ನಿಜವಾಗ್ಲೂ ಚೆನ್ನಾಗಿದೆ. ಇದು ನನ್ನ ಸಜೆಷನ್ನು. ನಿಜವಾಗ್ಲೂ ನಿಜವಾಗ್ಲೂ ಚೆನ್ನಾಗಿದೆ. ಮಿಡ್ಡೀಸು 250 ರುಪೀಸ್, ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು? 250 ರುಪೀಸು. ಶೂಸು ನೋಡಿ, ಎಷ್ಟೊಂದು ಕಲೆಕ್ಷನ್ಸ್ ಇದೆ. ಕಿಡ್ಸ್ದು, ಮೆನ್ಸ್ದು ಶೂಸು, ಲೇಡೀಸ್ದು ಚಪ್ಪಲ್ಸು ಎಲ್ಲ ಇದೆ. ಸೊ ನೀವು ಒಂದ್ಸಲ ಇಲ್ಲಿ ಬಂದು ಚೆಕ್ ಮಾಡ್ಬೋದು. ಶರ್ಟ್ಸು ಅಷ್ಟೇ, ಎಷ್ಟು ಚೆನ್ನಾಗಿದೆ ಗೊತ್ತಾ ಎಲ್ಲನೂ. Thank you, thank you so much.